ವರ್ಷದ ಮೊದಲ ಹಬ್ಬ, ಹಿಂದೂಗಳಿಗೆ ಪ್ರಮುಖವಾಗಿರುವಂತಹ ಹಬ್ಬ ಯುಗಾದಿ. ಯುಗ ಪ್ಲಸ್ ಆದಿ ಅಂದರೆ ವರ್ಷದ ಪ್ರಾರಂಭದ ಹಬ್ಬ ಇದು. ಇದನ್ನ ಹೊಸ ವರ್ಷ ಅಂತ ಹೇಳಿ ಹಿಂದೂಗಳು ಆಚರಿಸ್ತಾರೆ. ಈ ಯುಗಾದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯುಗಾದಿ ಎಲ್ಲರೂ ಕೂಡ ತುಂಬಾ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ನಾವೀಗ shivamogga ದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿದ್ದೀವಿ. ನೀವು ನೋಡಬಹುದು, ಜನರು ಬಂದು ಇಲ್ಲಿ ಯುಗಾದಿ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಯುಗಾದಿ ಅಂದ ತಕ್ಷಣ ಆ, ಪ್ರಮುಖವಾಗಿ ಹೂವು, ಹಣ್ಣಾಗಿರ್ಬೋದು ಜನರು ಖರೀದಿ ಮಾಡ್ತಾರೆ. ವಿಶೇಷವಾದಂತಹ ಪೂಜೆಯನ್ನ ಮಾಡ್ತಾರೆ. ಆ, ಸಿಹಿ ತಿನಿಸುಗಳನ್ನ ಮಾಡಿ ಈ ಒಂದು ಹಬ್ಬದಲ್ಲಿ ಮನೆಯವರೆಲ್ಲ ಕೆ- ಸೇರಿ ಸಂಭ್ರಮದಿಂದ ಆಚರಿಸುವಂತಹ ಈ ಯುಗಾದಿ ಎಲ್ಲರೂ ಕೂಡ ಇಲ್ಲಿ ಬಂದು ಹಣ್ಣು ಹಂಪಲು, ತರಕಾರಿ ಆಗಿರಬಹುದು, ತಳಿರು ತೋರಣ ಅಂದ್ರೆ ಮಾವಿನ ಸೊಪ್ಪಾಗಿರಬಹುದು, ಬೇವಿನ ಸೊಪ್ಪಾಗಿರಬಹುದು, ಖರೀದಿಯಲ್ಲಿ ಜನರು ಬ್ಯುಸಿಯಾಗಿದ್ದಾರೆ. ಈ ಇಡೀ ಒಂದು ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಈ ವಿನೋಬನಗರ, ಗೋಪಾಲಗೌಡ ಈ ಭಾಗದಿಂದ ಬರುವಂತಹ ಎಲ್ಲ ಪ್ರಮುಖರು ಆ, ಜನರು ಕೂಡ ಪ್ರಮುಖವಾಗಿ ಈ ಒಂದು ಮಾರುಕಟ್ಟೆಗೆ ಬಂದು ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಪೂಜೆಗೆ ಬೇಕಾಗಿರುವಂತಹ ತೆಂಗಿನಕಾಯಿಗಳಾಗಿರಬಹುದು, ವೀಳ್ಯದೆಲೆ ಆಗಿರಬಹುದು, ಆ, ಮಾವಿನ ಸೊಪ್ಪಾಗಿರಬಹುದು, ಬೇವಿನ ಸೊಪ್ಪಾಗಿರಬಹುದು, ಹಣ್ಣಾಗಿರಬಹುದು, ಹೂವಾಗಿರ್ಬಹುದು. ನೀವು ನೋಡಬಹುದು, ಈ ಮಾರುಕಟ್ಟೆಯಲ್ಲಿ ಯಥೇಚ್ಛವಾಗಿ ಜನರು ಹೂವನ್ನ ಖರೀದಿ ಮಾಡಲಿಕ್ಕೆ ಜನರು ಮುಗಿಬಿದ್ದಿದ್ದಾರೆ. ಹೂವಿನ ಆ, ಬೆಲೆ ಆಗಿರಬಹುದು, ಹಣ್ಣಿನ ಬೆಲೆ ಆಗಿರಬಹುದು, ತರಕಾರಿಯ ಬೆಲೆ ಆಗಿರಬಹುದು, ಗನ ಗಗನಕ್ಕೇರಿದ್ರೂ ಸಹ ಜನರು ಹಬ್ಬಕ್ಕಾಗಿ, ಈ ಒಂದು ವರ್ಷದ ಪ್ರಥಮ ಹಬ್ಬಕ್ಕಾಗಿ ಆ, ಸಂಭ್ರಮದಿಂದ ಆಚರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಬೆಲೆಯನ್ನ ಕೂಡ ಲೆಕ್ಕಿಸದೆ ಇಲ್ಲಿ ಜನರು ಬಂದು ಆ, ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ, ಹೂವು ಹಣ್ಣು ಖರೀದಿ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಯುಗಾದಿ ಹಬ್ಬದಲ್ಲಿ ಆ, ಮನೆಯನ್ನ, ಮನೆಯ ಬಾಗಿಲನ್ನ ತಳಿರು ತೋರಣದಿಂದ ಸಿಂಗಾರ ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂತಹ ಮಾವಿನ ಸೊಪ್ಪಾಗಿರಬಹುದು, ಬೇವಿನ ಸೊಪ್ಪಾಗಿರಬಹುದು, ಎಲ್ಲವೂ ಕೂಡ ಮಾರ್ಕೆಟ್ನಲ್ಲಿ ಯಥೇಚ್ಛವಾಗಿ ಬಂದಿದೆ. ಜನರು ಕೂಡ ವ್ಯಾಪಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಆ, ಹಾಗೆಯೇ ಯುಗಾದಿ ಹಬ್ಬ, ಈ ಒಂದು ಯುಗಾದಿ ಹಬ್ಬದಲ್ಲಿ ಆ, ಬೇವು ಬೆಲ್ಲವನ್ನ ಸವಿಯುವಂಥದ್ದು ವಿಶೇಷ. ಬೇವು ಕಹಿಯನ್ನ ಸಿಂಬಲ್ ಮಾಡಿದ್ರೆ ಬೆಲ್ಲ ಸಿಹಿಯನ್ನ ಸಿಂಬಲ್ ಮಾಡತ್ತೆ. ಸಿಹಿ ಕಹಿ ಎರಡು ಎರಡರ ಸಂಗಮ ನಮ್ಮ ಜೀವನದಲ್ಲಿ ಇರಬೇಕು, ಎರಡನ್ನ ಸಮದೂಗಿಸಿಕೊಂಡು ಹೋಗಬೇಕು ಅನ್ನುವಂತಹ ಒಂದು ವಿಶೇಷ ಅರ್ಥದಲ್ಲಿ ಈ ಯುಗಾದಿ ಹಬ್ಬವನ್ನ ಆಚರಿಸ್ತಾರೆ. ರೈತರು ಕೂಡ ಈ ಒಂದು ಯುಗಾದಿ ಹಬ್ಬವನ್ನ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಆ, ಇದು ವರ್ಷದ ಮೊದಲ ಹಬ್ಬ, ವಸಂತ ಮಾಸದ ಹಬ್ಬ. ಈ ವಸಂತ ಮಾಸದಲ್ಲಿ ಬಿಟ್ಟಿರುವಂತಹ ಹೂವು ಹಣ್ಣುಗಳನ್ನೆಲ್ಲ ತಂದು ಮನೆಯಲ್ಲಿ ಸಿಂಗರಿಸಿ ಅದನ್ನ ದೇವರಿಗೆ ಅರ್ಪಿಸಿ ಈ ಒಂದು ಯುಗಾದಿ ಹಬ್ಬವನ್ನ ಆಚರಿಸ್ತಾರೆ. ಈ ರೀತಿ shivamogga ದಲ್ಲಿ ನಮ್ಮ ಯುಗಾದಿ ಹಬ್ಬ ಸಂಭ್ರಮದ ಮನೆ ಮಾತಾಗಿದೆ. ಎಲ್ಲರೂ ಕೂಡ ಯಥೇಚ್ಛವಾಗಿ ಆ, ತಳಿರು ತೋರಣ, ಹೂವು ಹಣ್ಣುಗಳನ್ನ ಖರೀದಿ ಮಾಡುವಲ್ಲಿ ಬ್ಯುಸಿಯಾಗಿದ್ದಾರೆ. ಇದಿಷ್ಟು ಇಂದಿನ ಯುಗಾದಿ ಹಬ್ಬದ ಮಾರ್ಕೆಟ್ನ ವಿಶೇಷ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.